ಏ ಮನ್ಯಾಗ ಟಮಾಟಿ ಇಲ್ಲ ಅಂತ ನಾ ಸಾಯ್ಲಾಕತ್ತೀನಿ, ಹಗಲ್ ತೊಗೊಂಬಂದ್ ಟಮಾಟಿ ತಿನ್ನಾಕತ್ತಿ. ಆ ಆ ಹೊಟ್ಟೆ ಹಸಿದ ಮತ್ ಏನದ ಕೆಲಸ ನಿಂದು?
ಹೊಟ್ಟೆ ಹಸದದ ನನಗೆ.
ಕಡ್ದಾಗಿ ತಿನ್ನುದೇ ತಿನ್ನೋದು ಕೂತು, ಒಂದ್ ಏನ್ ದಗದಿಲ್ಲ ಬಗಿಸಿಲ್ಲ.
ಏನಾಯ್ತವ?
ಏ ಸಾಕಾಗಿದ್ದೀವೋ ಟಮಾಟಿ ಗಪ್ಪು ಚುಪ್ ಕಿಚನಾಗಿನ್ ತಗದ್ ತಿನ್ನಾಕತ್ತಾನ. ಆ
ಹೌದಾ?
ಹ್ಞೂ, ಹೊಟ್ಟೆ ಹಸದದ.
ಅರು ಐತೆ ನಿನಗ? ಏ ಸರಿ ಸರಿ ಅಲ್ಲಿ ಸರಿ, ನನ್ನ ಮಗ ಕುಂದಿರ್ತಾನ ಸರಿ.
ಅಲ್ಲೋ ಟಮಾಟಿ
ಹಾ,
ಹಾ ಅರು ಐತೇನಿ ಏನಾರ ನಿನಗ? ಕುಂದ್ರಪ್ಪ ಕುಂದ್ರ. ದೊಡ ಮಗ ಅದ ಕಿಮ್ಮತ್ ಕೊಡು ಅಂಜರ.
ನಾ ಅದೀನಿ ನಿನ್ ಗಂಡ, ನನಗ್ ಕಿಮ್ಮತ್ ಕೊಡು ನೀ.
ಅಯ್ಯ ಗಂಡ ಜಗತ್ನಾಗ ಇರ್ಲಾರ್ದು ನೀನೇ ಗಂಡ ಆಗಿ ಬಿಡು.
ಹ್ಞೂ, ಮತ್ತ ಅವನಿಗೆ ಕುಂಚಿಲ್ಲ ಚೇರ್ ಮ್ಯಾಗ.
ಮತ್ತ ಅವನೇ ಕುಂದ್ರಬೇಕು, ನೀ ಕುಂದಿರ್ತೇನು? ಇಡೀ ದಿನ ಅದ್ರ ಮ್ಯಾಗೆ ಇರ್ತದ ಏನು ನಿನ್ನ ಮುಕುಳಿ.
ಯಾವ ಹೊಟ್ಟೆ ಹಸದ ನಿನಗ?
ಯಪ್ಪ ಹೊಟ್ಟೆ ಹಸ್ದೈತ್ಯಾ?
ಹ್ಞೂನವ.
ಈಗ ಚಿಕನ್ ಅದು ಮಾಡಿ ಇಟ್ಟಿನಿ.
ಹೌದಾ?
ಹ್ಞೂ ಚಂದ ಊಟ ಮಾಡ. ಖರ್ಚಿಗೇನು ರೊಕ್ಕ ಬೇಕೇನಪ್ಪ ನಿನಗ?
ಇವ್ ಕರ್ರಾಕನಿಲ್ಲವ, ಆ ದೋಸ್ತರ ಜೊತೆ ಹೊರಗಡೆ.
ಹೌದಾ? ಹಾ, ಊಟ ಮಾಡು, ಅಲ್ಲಿ ಡಬ್ಬ್ಯಾಗ ಅದಾವ ಕೊಡ್ತೀನಿ.
ಹಾಂ
ನಮ್ಮ ಮನ್ಯಾಗ ಗೊತ್ತೈತಿಲ್ಲ ನಿನಗ? ನಮ್ಮ ಮನ್ಯಾಗ ಒಂದು ಗಿಡ್ಡ ಒಂದು ಕರಿ ಹೆಗ್ಗಣ ಐತಿ.
ಕರಿ ಅಗ್ನಿ ಯಾರಿಗಂದಿನಿ? ಕರಿ ಅಗ್ನಿ ಯಾರಿಗಂದೆ?
ನಮ್ಮ ಮನ್ಯಾಗ ಒಂದಲ್ಲಿ ಹೆಗ್ಗಣ ಐತಿ, ಐತಲ್ಲಿ ದಿನ ಬಂದ್ ಬಂದ್ ಹೋತೈತಿ ಅದು.
ಎಲ್ಲೈತಿ ಮನೆಗೆ? ಎಲ್ಲೈತಿ? ಎಲ್ಲೈತಿ? ಯಾವಾಗ
ಒಲಿ ಮುಂದ್ ಕೂತಿ ಎಲ್ಲ ತಿಂದು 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 ತೇಕ್ಕೊತ್ ಹೋಗ್ತೈತಿ ಹೊರಗ್.
ಯಾವಾಗ ತಿಂದಿತ್ತು?
ಯಪ್ಪ, ನೀ ಏನು ತಿಳಿತದಿಲ್ಲ ನಿನಗೆ? ಆ ಮನೆ ಟಮಾಟೆ ತಿಂದೆ, ಉಳ್ಳಾಗಡ್ಡಿ ತಿಂದೆ, ಇದೇ ಮಾಡ್ತೀರ ಬರೀ ಯಾವಾಗಲೂ ನೀ.
ಹಾ, ಮತ್ತ ಹೊಟ್ಟೆ ಹಸದದ ಏನ್ ಮಾಡ್ಲಿ?
ಊಟ ಮಾಡ್ಬೇಕು.
ಊಟನೇ ಕುಡಲಾಗಲ್ಲ.
ಊಟ ಊಟ ಕೊಡ್ಲವ ನೀ?
ಊಟ ಕೊಟ್ಟಿಲ್ಲ ನಿನಗ?
ಹಾ, ಮತ್ತೆ
ಹಾ ಇನ್ನ ಈಗ ಹೆಗ್ಗಣ ಕೂತ್ ತಿಂದು ಬಂದಿ ಅಲ್ಲಿ.
ಅವ್ವ ಏನ್ ಸುಳ್ಳು ಹೇಳ್ತೇ ನೀ?
ಏನು ಸುಳ್ಳು ಹೇಳ್ತಿ?
ಅಲ್ಲಿ ಯಾರು ಕೇಳಿದ್ರೆ ಹಿಂಗೆ ಹೇಳ್ತಾ ಅಂತ, ಊಟ ಯಾರು ಕೊಟ್ಟ ಹೇಳ್ತಾ ಅಂತ ಮನ್ಯಾಗ.
ಹಾ ಹಿಂಗೆಲ್ಲ ಹೇಳಾಕತ್ತಾನ ಅಲ್ಲಿ.
ಹಾ, ಮಾಲಿ ಮಾನ್ಯ ಒಬ್ಬ ಕಾಯ ಅಲ್ಲ ನನಗೆ. ನಿಮ್ಮ ಅಪ್ಪ ಉಕ್ಕುಳಾಕೋದ್ ಬಿಟ್ರೆ ನೋಡತ್ತ ಹೇಳ್ತಾಳಕಿ.
ಇದಕ್ಕೆ ಏನಾರ ಮಾಡ್ಬೇಕು ಯಪ್ಪಾನ.
ಅಯ್ಯೋ, ಊಟಕ್ಕೆ ಮಾಡಿಲ್ಲ. ನಡಿ ನಡಿ ಊಟ ನಡಿ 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 ನಡಿ.
ಯಪ್ಪ ಚಿಕನ್ ಮಾಡಿನ್ ಬಾರು,
ನನಗೂ ಊಟ
ನೀ ಹೋಗಪ್ಪ, ಹೋಗು, ಸಂಡಸ್ಗೆ ಹೋಗ ಹೋಗು. ನಿಂದ ಬರೇ ಇದೆ, ನಿಂದ ಬರೇ.
ಏನು ಮರ ಇವರು ತಾಯಿ ಮಗ ಏನು ಒದರಾಡ್ತಾರ? ಹೇಳ್ದಲ್ಲಿ ಬರಬರಿ ಐತಿ ನೋಡು. ಸಂಡಸ್ ಬಂದ ನನಗೆ, ಹೋಗಿ ಬರ್ತೀನಿ.
ಅಡುಗೆ ಭಾರಿ ಮಾಡ್ತಾಳ ನಮ್ಮ ಅವ್ವ, ಮಸ್ತ್ ಆಯ್ತು. ಯವ್ವ, ಅಡುಗೆ ಏನು ಭಾರಿ ಮಾಡಿದೆವ ನೀ?
ಚಂದಾಗಿತ್ತಿಲ್ಲ?
ಏ ಮಸ್ತಾಗಿತ್ತವ.
ಅದಕ್ಕೆ ಅಂದೆ ನಿನಗ ಪಟ್ಟನೆ ಉಣ್ಣತ್ ಹೇಳಿ. ಇಲ್ಲ ಅವ ಎಲ್ಲ ಬಕ್ರಿಸೇ ಬಿಡ್ತಾನ.
ಆಯ್ ಹೌದು, ಅಪ್ಪ ಹಂಗೆ ಅದಾನ.
ಹ್ಮ್
ಯಾವ ನನಗೊಂದು ಎರಡು ಸಾವಿರ ರೂಪಾಯಿ ಬೇಕಾಗಿದಾವ.
ಎರಡ್ ಸಾವಿರ ರೂಪಾಯಿ ಅಷ್ಟೇ ಸಾಕ ನೀನ?
ಹಾವ ಸಾಕು ಅಷ್ಟು.
ನಾಲ್ಕು ಸಾವಿರ ಎತ್ತಿಟ್ಟಿನ ಆಗಳೆ, ನೀ ರೊಕ್ಕ ಬೇಡ ನನ್ನ.
ಹೌದಾವ, ಕೊಡವ ಹಂಗಾರೆ.
ಹ್ಞೂ ಹಿಡಿ, ತೊಂದ್ ಹೋಗು, ಏನ್ ಚೈನಿ ಮಾಡ್ತಿ ಮಾಡು. ಹಾ ಮತ್ ಕಮ್ಮಿ ಬಿದ್ದರೆ ಹೇಳು, ಕೊಟ್ಟು ಕಳಿಸ್ತೀನಿ.
ಯವ್ವ, ನಿನ್ನ ನಿನ್ನಂತಾವು ಎಲ್ಲಿಲ್ಲ ನೋಡವು, ನಮ್ಮ ಊರಾಗ ಯಾರಿಗಿಲ್ಲ ನೋಡವು. ಅಷ್ಟು ಒಳ್ಳೆ ಕದೇವ ನೀ ನನಗೆ. ನಾವು ಏನು ಬೇಡ್ದು ಕೊಡ್ತೇವ ನೀ.
ಇರ್ಲ. ಹ್ಞೂ ಮತ್ತ ಕೊಡ್ಬೇಕಲ್ಲ, ಒಬ್ಬನೇ ಮಗ ಅದಿ.
ಆಯ್ತವ, ಮನೆ ಕಡೆ ಹುಷಾರಿ, ನಾ ಇಲ್ಲೇ ಹೋಗಿ ಬರ್ತೀನಿ.
ಹಾ ಹಾ ಹೋಯ್ ಬಾ ಹೋಯ್ ಬಾ.
ಅವ
ಏ ಹೋಗ್ಯಾರಲ್ಲ ಎಲ್ಲಾರು?
ಹಾಂ ಅಣ್ಣ, ಹೋಗ್ಯಾರಣ್ಣ.
ಹ್ಞೂ, ಯಾರ ಬಂದ್ರನ ಫೋನ್ ಹಚ್ಚ, ಇಲ್ಲ ಅಂದ್ರು ಸೀಟಿ ಹೊಡಿ ಬಂದ್ಬಿಡ್ತಾನ.
ಹಾಂ ಅಣ್ಣ, ಹಾಂ ಅಣ್ಣ, ಹಾಂ ಅಣ್ಣ, ಸಿಕ್ಕತ್ ಹೊಡೆದು ಬಿಡ್ತೀನಿ.
ಮತ್ತದ ಪರ್ಸನಲ್ ಅದಾವ, ಟ್ವೆಂಟಿ ಗಂಟ್ಲೆ ರೊಕ್ಕ ತಂದಾನ ಮತ್ತ ಎಲ್ಲದಾವ ಮತ್ತ ಸೀಟಿ ಬಾ.
ಹಾಂ, ಆಯ್ತು ಆಯ್ತು ಅಣ್ಣ. ಹಾಂ ಅಣ್ಣ, ಹಾಂ, ಇವತ್ತು ನಾನು ಜರ ಭಾಳ ಕೊಡೋಣ ರೊಕ್ಕ.
ಹಾ ಕೊಡ್ತಂತ ದೋಸ್ತ.
ಹಾಂ
ಹೋಗ್ಯಾರಲ್ಲೇ ಅವ್ರು?
ಹಾಂ, ಎಲ್ಲರೂ ಹೋಗ್ಯಾರ ನೋಡೋಣ.
ಹಾಂ, ಹೋಗ್ಯಾರಲ್ಲ ಎಲ್ರು?
ಹಾಂ ಅಣ್ಣ, ಹೋಗ್ಯಾರ ಎಲ್ಲರೂ.
ಪೊಲೀಸರು ನೋಡ್ ಬರ್ತಿರ್ತಾರೆ, ನೋಡ್ತಿರಪ್ಪೋ.
ಹಾಂ ಅಣ್ಣ, ನೋಡ್ತೀನಿ.
ಬಂದು ಸಿಟ್ಟುಡಿ ಬಂದು ಕೊಡ್ತೀನಿ ಅತ್ನ.
ಆಯ್ತು ಆಯ್ತು ಅಣ್ಣ. ಹಾಂ ಅಣ್ಣ. ಅಣ್ಣ ಸುಮ್ಮನೆ ಅದಕ್ಕೆ ರೊಕ್ಕ ಹಾಳು ಮಾಡ್ತೇವಣ್ಣ, ಬಿಡು ಅಣ್ಣ.
ಯಾಕೆ
ಬ್ಯಾಡ ಅಣ್ಣ ಅವು.
ನಿಂದು ಕೆಲಸ ಸುಮ್ಮನೆ ನಿಂತು ನೋಡ ಮಗ, ನಿಮ್ಗೆ ರೊಕ್ಕ ಕೊಡ್ತೀವಲ್ಲ ನಾವು.
ಹ್ಞೂ ಅಣ್ಣ, ಬ್ಯಾಡ ಅಣ್ಣ, ಆಡ್ಬೇಡ, ಹಾಳಾಗ್ತದ ಮನುಷ್ಯ.
ಪೊಗಳ ಮಾತಾಡ್ಬಾರ್ದು. ಏನು ನಿನಗೇನು ಗೊತ್ತಾಗದ? ಹೋದ ಮಗನೇ ಇವತ್ತು ರೊಕ್ಕ ಒಂದು ಲಕ್ಷ ಎರಡು ಲಕ್ಷ ಗೆದ್ಕೊಂಡು ಬಂದು ದೊಡ್ಡ ಶ್ರೀಮಂತ ಆಗ್ಬೇಕನ. ನಿನಗೇನು ಗೊತ್ತದ? ಇಲ್ಲೇ ಕುಂದ್ರು, ಯಾರ ಪೊಲೀಸರು ಸಿಟಿ ಹೊಡಿಯಪ್ಪೋ.
ಆಯ್ತಣ್ಣ, ಹೋಲ್ ಬಿಡೋ ಮರಿ.
ಹಾಂ.
ಇವ್ರು ತೊಗೊಂಡು ನಾನು ಮಾಡಿ ಒಳ್ಳೇದಕ್ಕತ್ ನಾವು ಹೇಳ್ತೀವಿ, ಇವ್ರಂದ್ರೆ ಎಲ್ಲ ಹಾಳಾಗ್ತಾರಪ್ಪ. ನನಗೇನು ರೊಕ್ಕ ಕೊಡ್ತಾರೆ ನಿಂದಿರ್ತೀನಿ, ಹೋಲ್ ಬಿಡು. ಹ್ಞೂ.
ನನ್ನ ಹೊಟ್ಯಾಗ ಗಿಡ್ಡ, ನನ್ನ ಹೊಟ್ಯಾನ ಕೈಲಿ ಏನು ಕಿಸಿದ ಆಗಂಗಿಲ್ಲ. ಎಲ್ಲಿ ಹೋಗೈತಿ ಯಾರಿಗ್ ಗೊತ್ತಿ. ಈಗ ಇನ್ನ ಮನಿಗ್ ಮನಿ ನೆಲಿ ಇಲ್ಲ ನೋಡ ಅವನಿಗೆ ಬರೋದು. ಹಾ, ಎಲ್ಲಾನು ನಾನೇ ಮಾಡ್ಬೇಕು, ಹೊರವನು ಮಾಡ್ಬೇಕು, ಮನ್ಯಾವನು ಮಾಡ್. ಜೀವ ಸಾಕ್ ಸಾಕಾಗೈತಿ ನನಗ.
ಏ ನೀರ್ ಹಾಕ,
ಬಂದ್ಯಪ್ಪ ಕರಿಮಾರಿ ಅವನ. ಎಲ್ಲಿ ಹೋಗಿದ್ವಿ? ಒಂದ್ ಮುಂಜಾನೆ ಹೋಗಿ ಚಳಿ ತಗೊಂಡು ಏನ್ ಕಾಣಕತ್ತಿಲ್ಲ?
ಕಾಣಕತ್ತಿಲ್ಲ. ಸಂಡಾಸ್ ಹೋಗೀನಿ, ಸಂಡಾಸ್ ಹೋಗೀನಿ.
ಹಾ, ಸಂಡಾಸ್ಗೆ ಅಡ್ಡಾಡ್ತಾ ಹೋತಾರ ಯಾರೇ ಏನಾರ ಅದು ಐತಿಲ್ಲ ನಿನಗ?
ಹ್ಞೂ ಮತ್ತೆ ಬರ್ಲಾರೆ ಮತ್ತೆ ನಾ ಅಲ್ಲೇ ಅಲ್ಲೇ ಕುಣ್ತೀನಿ.
ಯಾರಿಗ್ ಗೊತ್ತ ಅಲ್ಲೇ ಮಕ್ಕೊಂಡಿ ಏನ?
ಅಮ್ಮ ಹಾಸಿಗಿದ್ರ ಅಲ್ಲೇ ಮುಕ್ಕೋತಿದ್ದೇನೆ.
ಏನು ಕಿಸಿದಾಗಂಗಿಲ್ಲ, ಇದನ್ನಾರ ಕಿಸಿತಿಯಲ್ಲ ನೀ.
ಹಾ ನೀರ್ ಹಾಕಿಲಿ.
ಹಾ ಹಿಡಿ ತಗೋ.
ಹಾ ಸಾವಕಾಶ ಹಾಕಿಲಿ, ಹೊಸ ತಂದಿನಿ.
ಅಯ್ಯೋ ಅಯ್ಯೋ, ಹೊಸದ ನಾನ್ ನೋಡ್ಲಾರ್ದು ಹೊಸದೈತಿ ಬಿಡು ನಿಂದು.
ಹ್ಮ್ ಹೋಗ್ ಬರ್ತೀನಿ.
ಹಾ ಬಂದಾನಿಲ್ಲಿ ಒಳ್ಳೆ ಜೋಡ್ ಆಗೈತೆ ಅವ್ವ ನನಗೆ ಗಿಡ್ಡ. ನನ್ನ ಹಾಟ್ಯ ಒಯ್ದು ಜೀವ ಸಾಕ್ ಸಾಕ. ನಮ್ಮ ಅಪ್ಪಗ ಬಡ್ಕೊಂದ್ಯಾನ, ಇಂಥವ್ನಿಗೆ ಕಟ್ಬೇಡ ಅಯ್ಯಪ್ಪ, ನಾ ಅದೀನಿ ಇಟ್ಟು ಅವ ಅದಾನ ಕಿಟ್ಟು, ಎಲ್ಲದಕ್ಕೂ ಎಬ್ಬಿಸ್ ಕುಂದ್ರಸ್ಬೇಕ ನಾ. ಹೇ ಜೀವ
ಏ ಬೇಬಿ, ಏ ಬೇಬಿ,
ಒಳ್ಳೆ ಬೇಬಿ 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 ಹಚ್ಚ ನೀವ. ಏನ ಎದ್ರ ಬೇಬಿ ನಿಂದು? ಆ ತಿಳಿತದಿಲ್ಲ? ಬೇಬಿ ಹಂಗ ಕಾಣಿಸ್ತೀನಿ ನಿನಗ?
ನೀ
ನಿಮ್ಮ ಅಪ್ಪನ ವಾರ್ಗಿ ನನಗ ಮಗ ಅದಾನ.
ನೀ ಬಾಳ್ ಮಾತಾಡಕತ್ತಿ, ನೀ ಬಾಳ್ ಮಾತಾಡಕತ್ತಿ.
ಅರು ಅರು ಐತಿಲ್ ನಿನಗ?
ಒಳಕೊಂಡಿ ಹಾಕೊಂಡ್ ಒಯ್ದೇ ಬಿಡ್ತೀನಿ ನೋಡಿ ನೀನು ಒಳಗ.
ಅಯ್ಯೋ ಒಳಕೊಂಡಿ ಹಾಕ್ತಾನತ್ತ, ಏನ್ ಮಾಡ್ತಿ ಒಳಗ್ ಒಳಕೊಂಡಿ ಹಾಕೊಂಡು?
ನಿಂದ್ರ ಟೈಮ್ ನೋಡ್ತೀನಿ ನಿಂದ್ರ.
ಹ್ಮ್ ಟೈಮ್ ಬೇರೆ ನೋಡ ಅವನಿಗ.
ಹಾ ಅಯ್ಯಪ್ಪೋ, ಈಗ ಒಂಬತ್ತಾಗ್ಯದ, ನಿನಗ ರಾತ್ರಿ ಮಾಡ್ತೀನಿ.
ನೀ ಏನ್ ಮಾಡ್ತಿ ಯಪ್ಪ ರಾತ್ರಿ?
ಹಾ ರಾತ್ರಿ ಮಾಡ್ತೀನಿ,
ಅಯ್ಯಯ್ಯ ಹಗಲತ್ತೆ ಏನು ಕಿಸಿದಾಗಂಗಿಲ್ಲ ಇವ. ರಾತ್ರಿ ಏನ್ ಮಾಡ್ತಾನ ಯಾರಿಗ್ ಗೊತ್ತು? ನಾನು ನೋಡ್ತೀನಿ ಬಾ. ಒಳ ಒಳಕೊಂಡಿ ಹಾಕೋತೇವೋ ಏನೋ ಹೊರಕೊಂಡಿ ಹಾಕ್ತೀನಿಯೋ.
ರಾತ್ರಿ ಮಾಡ್ತೀನಿ, ರಾತ್ರಿ ಹೋಗಿ ನೀ.
ಹಾ ಮಾಡಾಕತ್ ಬಾ, ರಾತ್ರಿ ಏನ್ ಮಾಡ್ತೀನಿ ನಾನು ನೋಡೇ ಬಿಡ್ತೀನಿ ನಿಂದು.
ಹಾ ಈಗ ಅಡ್ಗೆ ತೊಂಬ.
ಸಾವ್ಕಾರ ಗೆದ್ರಿ?
ಹ್ಞೂ, ಫುಲ್ಲ ಗೆದ್ದ ಬಿಟ್ಟನ ಈಗ.
ಅಂದ್ರೆ ಜೋರ್ ಅದ ರೀ?
ಹೇ ಫುಲ್ಲ ಅಟ್ರನು ನುಂದಾಗ ಮುನ್ ಇದ ಮುಣಗಿಸಿ ಬಿಟ್ಟನ ಅವ್ರ ಅಟ್ರನು.
ಹೌದ್ರಿ ಹೌದ್ರಿ, ಅದೇ ಅದ್ರ ರೊಕ್ಕ ರೀ ಸಾವ್ಕಾರ.
ಹಾ. ಏ ಒದಿಲ್ಲ ಹಡ್ಸಿ ಮಗನ, ಮನಿಗೆ ಬಾ ಕೊಡ್ತಾನೆ.
ಹಾಂ ರೀ, ಆಯ್ತು ಆಯ್ತು ಅಲ್ಲೇ ಕೊಡ್ತೀರಂದ್ರಲ್ರಿ ಅದೇ.
ಇಲ್ಲೇ ಕೊಡ್ಬೇಕು ನಾ ದಾರ್ಯಾಗ. ಅಲ್ಲಲ್ಲ ಪ್ಯಾಂಟ್ ಗಂಟ್ಲೆ ಅದಾವ, ಹೆಂಗ್ ತೆಗಿಲ್ಲ ಹೊರಗ.
ಆಯ್ತು ಆಯ್ತು ತೋರಿ, ಮನೆ ಕಡೆ ಬರ್ತೀನಿ ತೋರಿ.
ಹಾ, ಕಿಶದಾಗ ಚಿಲ್ಲರ್ ಇಲ್ಲ ಅದಕ್ಕೆ.
ಹಾಂ ಆಯ್ತು ಆಯ್ತು, ಹಾಂ ಆಯ್ತು, ಹಾಂ ಹಾಂ ಬರ್ರಿ.
ಇಲ್ಲಿ ಎಲ್ಲ ನೋಟ್ ಅದಾವು ಐದ್ನೂರದ್ದು ಸಾವಿರ. ಹಾ ಬರ್ಲಾ?
ಯಾಕೋಣ ಮತ್ತೆ ಬಂದೆ ಇಟ್ಟಕ್ಕೆ ಟೆನ್ಷನ್ ಆಗಿದೆ?
ಹೋದಿಲ್ಲಪ್ಪ ರೊಕ್ಕ.
ಏನು ಹೇಳ್ದಪ್ಪ ಅಣ್ಣ ನಿನಗೆ ಆಗಳನ ಆಡ್ಬೇಡ ಆಡ್ಬೇಡ ಅಂದ್ರೆ.
ಹೋಲ್ ಬಿಡು, ನೀನು ನಾಳೆ ಕೊಡ್ತೀನಿ ಮತ್ತೆ.
ಆಯ್ತು ತಗೋಣ. ಏನು ಹೇಳ್ಬೇಕಪ್ಪ ಈ ಅಣ್ಣಗ, ಹೇಳಿದ್ರೆ ಹೊಟ್ಟೆ ಕೇಳಲ್ಲ ಮತ್ತು ನಮಗೆ ಸಿಡುಕ್ ಸಿಡುಕ್ ಮಾಡ್ತಾರೆ ಮತ್ತೆ. ಹೋಲ್ ಬಿಡಪ್ಪ ಆ ಕಡೆ.
ತಲೆ ರೊಕ್ಕ ಕೊಡ್ದ ತೋರೇನು ರೊಕ್ಕ?
ತಾಣ.
ಹಾಂ.
ಹಾಂ ಹಾಂ ಆಯ್ತಪ್ಪ ಇವತ್ತಿನ ಕಲೆಕ್ಷನ್.
ಯಾಕಪ್ಪ ಸೈಲೆಂಟ್ ಆಗಿಲ್ಲ? ಹಾ, ಯಾಕೆ ಸೈಲೆಂಟ್ ಆಗಿ
ಹಾಂ, ಏನಿಲ್ಲಪ್ಪ, ಸುಮ್ ಕೂತೇನೆ.
ಸುಮ್ ಕೂತಿ? ನನ್ನ ಮಗ ಹೆಂಗೆ ಕೂತಾನಂದ್ರೆ ಏನೋ ಲಪಡ ಮಾಡ್ಕೊಂಡ್ ಬಂದಾನ. ಯಪ್ಪ ಏ ಹಿಂಗ್ಯಾ ಕೂತಿ?
ಓ ಕುಂದ್ರಬಾರ್ದೇನಪ್ಪ?
ಏ ಮತ್ತೆ ಎದಕ್ಕೆ ಕೂತಿ ಹಿಂಗ?
ಸುಮ್ ಕೂತೀನಿ.
ಸುಮ್ ಕೂತಿ? ಏನು ಮದ್ವೆ ಮಾಡ್ಕೊಡ್ಬೇಕೇನು ನಿನಗೆ?
ಯಾರಿಗೆ?
ನಿನಗೆ ಇಲ್ಲ, ಅದಕ್ಕೆ ಕೇಳಾಕತ್ತೀನಿ, ಡಲ್ಲ ಕೂತಿಯಲ್ಲ.
ನೀನೇ ಹಾಕಿರ ಇನ್ನೊಂದು. ಏ ಕುಂದ್ರಬಾರ್ದು ಏನು ಯವ್ವ ಏವ
ಅಯ್ಯಪ್ಪ ಏನ
ಇವ ನೋಡಪ್ಪ, ಸುಮ್ ಎದಕ್ಕೆ ಕೂತಿ ಏನು ಮಾಡ್ತಿ ಅಂತ ಕೇಳ್ತಾನ.
ಏ ಎದಕ್ ಜೀವತಿದ್ದೆ ಹುಡುಗಗ?
ಸುಮ್ ಕೂತಾನ ಚಟ್ಕೊಂಡು.
ಅವ ಸುಮ್ಮನೆ ಕುಂದರ್ಲಿ, ಅವ ಏನಾರ ಮಾಡ್ಲಿ, ನಿನಗೆ ಏನ್ ಮಾಡೋದು?
ಆಯ್ತು
ಹಾ
ಮನೆ ಬರೋಣ ಇದೇ ಕಿರಿಕಿರಿ ಒಟ್ಟು ಬರೀ ಏನು ಕಿರಿಕಿರಿ ಮಾಡ್ದೆ ಮಾಡ್ದೆ.
ವಟ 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 ನೀನ ಕರಿ ಮಾಡಿ ಅವನ ತಂದು
ಆಯ್ತು ಆಯ್ತು,
ಆ ಊಟಕ್ಕೆ ಹಾಕಿಲ್ಲ ಅವಾಗ.
ಆಕಿನಪ್ಪ ತಿಂದ ಬಂದು ಕೂತಾನಿಲ್ಲಿ. ಇನ್ನೊಂದಿಟ್ಟು ಕೊಳ್ಳೇನ?
ಬೇಡ.
ಇಲ್ಲ ತಿನ್ನಿ ಇನ್ನೊಂದ್ ಸ್ವಲ್ಪ.
ಹ್ಞೂ,
ಏ ನಿನ್ನ ಒಯ್ದು ಅದಕ್ಕೆ ಏನಾಗೈತಿ ಏನಿಲ್ಲ, ಮಗನಿಗೆ ಚಂದ ಕೇಳದ್ ಬಿಟ್ಟು ಹಂಗೆ ಹಿಂಗ ಕಿರಿ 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 ನೀನ. ಅಲ್ಲ ತಮ್ಮ, ಯಾಕೆ ಹಿಂಗ್ ಕೂತಿ?
ಏನಿಲ್ಲ, ಬಿಸಿಲು ತಲಾ ಸುಮ್ ಬಂದು ಕೂತೀನಿ, ಕಿರಿಕಿರಿ ಮಾಡಕತ್ಬಿಟ್ರ ಅಪ್ಪ.
ಏನ್ ಸಾಕಾಗೈತಿ ಹೇಳ ಅದ್ರ ಕಾಲ ನನಗ, ಜೀವ ವಜ್ಜಾಗೈತಿ ನನಗೂ.
ಏನ ಮರ್ಯ ಒಟ್ಟು
ಹೋಗಿ ಹೋಗೋಲ್ತ ಆ ಕಡೆ ಎಲ್ಲಾರ.
ಹಂಗಲ್ಲ ತಂಗಿ, ಅವನಿಗೆ ಮದುವೆ ವಯಸ್ಸಾಗ್ಯದ.
ಏ ಕರಿ ರಾಡಿಯ, ತಂಗಿ ಅದೀನಿ ನಿನಗ?
ಏ ಇಲ್ಲ, ನಾನು ಹೇಳ್ತಿ.
ನೀನ್ ಹೇಳ್ತಿದೀನೋ?
ಹಾ ಹೌದು, ನಮ್ಮ ತಂಗಿ ಮಗಳದವಳು ಮದ್ವೆ ಮಾಡ್ಕೊಡಮ್ ನಿಂದ್ರು.
ನಿನ್ನ ತಂಗಿ ಮಗಳ?
ಹಾ
ಅಯ್ಯಪ್ಪ ಬ್ಯಾಡ ಯಪ್ಪ, ನನಗ ನಿನ್ನ ತಂಗಿ ಮಗಳು ನನಗೆ ಸತ್ರು ಬೇಡ.
ಯಾಕ
ಏ ಹ ನಿನ್ನ ತಂಗಿ ಮಗಳನ್ನ ಮಾಡ್ಕೊಳ್ಳೋದೇನದ, ನಿನ್ನ ಸಾಕುದೇನ, ಎಲ್ಲ ಒಂದೇ ನನಗ.
ಬಾರಿದಳಕ್ಕಿ ನೋಡಕ.
ಏ ಸುಮ್ಕುದ್ರ
ಮುಗಿಸ್ತೀರ ನೀವಿಬ್ರದು? ಬರೀ ಕಿರಿಕಿರಿ ಕಿರಿಕಿರಿ ಮನೆಗೆ ಬಂದ್ರ.
ಏನ್ ಮಾಡ್ಲಿ ಹೇಳಪ್ಪ ನಾ ಇಂಥವ್ನು ಕೂಡ ನನಗ ಗುದ್ದಾಡ್ ಗುದ್ದಾಡ್ ಜೀವನ ಸಾಕ್ ಸಾಕಾಗಿ. ಈಗ ನಿನಗೆ ಲಗ್ನ ಮಾಡತ್ ನೋಡ ಅವ್ರ ತಂಗಿ ಮಗಳು ಕೂಡ.
ಯಪ್ಪ ನೀನು ತಿಳಿತಾ ಇಲ್ಲ, ಬೇಕಾ ನೀನೇನೊಂದು ಹಾಕಿ ಹೋಗು.
ಮತ್ತೆ ಹಿಂಗ್ಯಾ ಕೂತೀನಿ?
ಹಾ ಅಟ್ಟೆ ಮಾಡಿಬಿಡು,
ಏ ಕುಂದ್ರಬಾರ್ದು ಮನ್ಯಾಗ, ಏನೋ ಕುಂದ್ರಬಾರ್ದು.
ಮತ್ತೆ ಹಿಂಗ್ ಬಂದು ಕೂತಿಲ್ಲ.
ಮತ್ತೆ ಹೆಂಗೆ ನೀನು ಮ್ಯಾಲೆ ಮ್ಯಾಲೆ ಬಂದು ಕುಂದ್ರಲ್ಲ?
ಆಯ್ತು.
ಅವನ ಮ್ಯಾಕ್ ಕೂತ್ ಬಿಡು, ಸುಮ್ ಸಮಾಧಾನ ಇರ್ತಾನವ.
ಈ ಏನು ಕಿರಿಕಿರಿ ಹೆಂಗಾರ ತಿಳ್ಕೊಂಡು ಯಾವಂದು.
ಏನ್ ಮಾಡುದು ಯಪ್ಪ, ಗಂಟ್ ಹಾಕ್ಯಾವಲ್ಲ ಮತ್ತ ಸಾಯ್ತನ ಇಟ್ಟೆ ಇದ್ರ ಗೂಡ ನಂದು ಹಣೆ ಬಾರ.
ಆ ದಾಡಿ ಪಾಡಿ ಮಾಡ್ಕೊಂಬ ಹೋಗಿ ಸ್ವಲ್ಪ. ಹೆಂಗೆ ನೋಡಿ ರೊಕ್ಕ ಕೊಡಂಗ
ದಾಡಿ ಕರೆಕ್ಟ್ ಅದಾವ.
ಇಲ್ಲಿ ಬಿಡು, ಅವನೇನ್ ಹಣೆ ಉಕ್ಲಾಕತ್ತೈತಿ.
ಕಿರಿಕಿರಿಯಪ್ಪ, ನಮ್ಗೆ ಸಾಕಾಗ್ಬಿಟ್ಟದ ನನಗೆ.
ಹಾ ಇಂದ ಇಲ್ಲಿ ನಾಳೆ ಗೋರ್ಯಾಗ ಮುಗ್ದ ಬಿಟ್ಟದ ಅದ್ರ ಸಂತಿ.
ಆಯ್ತಾಯ್ತು, ಹೋಗು ಒಳಗೋನಿ.
ಯಾಕೋ ಮಗನೇ ಹಿಂಗೆ ಕೂತಿಲ್ಲ? ಹಾ, ಯಾಕ ಹೀಟಿ ಬಂದ ಕಾಣಿಸ್ತೀನಿ? ಹಡಿಸಿ ಮಗನೇ ಒಯ್ದು.
ಯವ್ವ ಯವ್ವ, ಇವ ಅಪ್ಪ ನೋಡಿ ಮತ್ತೆ ಮುಟ್ಬಿಟ್ಟು ಮಾತಾಡ್ತಾನ.
ಏ ಯಾಕೆ ಜೀವ ತಿನ್ನಕತ್ತಿ ಆ ಹುಡುಗಗ?
ಅವ ಹಿಂಗೆ ಕೂತಾನಂತ ನೋಡಕತ್ತೀನಿ ಅವನಿಗೆ.
ನಾ ಹೆಂಗಾರ ಕುಂದ್ರ ಬರೀ ಬರೀ ಹೊಳ್ಳೆ ಕಿರಿಕಿರಿ ಮಾಡ್ತಾನ ನೋಡವ.
ನಿದ್ದಮ್ ನೀ ಬಾವಳ
ಯಾಕ
ಮಾಡ್ತೀನಿ. ಹಾ ನಿನ್ನ ಒಯ್ದು ಹಾ ಆ ಹುಡುಗ ಯಾಕೆ ಜೀವ ತಿಂತಿ? ಹಾ ಹುಡುಗ ಸುಮ್ಮನೆ ಜೀವ ತಿನ್ಕೋತ.
ಹೊಡಿಬೇಡ ಬೇಬಿ, ಹೊಡಿಬೇಡ ಬೇಬಿ.
ಹಾ ಮತ್ ಮತ್ ಬೇಬಿ ಅಂತಿ?
ಆಯ್ತು ಆಯ್ತು, ಹಾ ಹಾ ಆಯ್ತು
ಹಾ ನೀನ್ ಹೇಳ್ತದಿನಿಲ್ಲ, ಇನ್ನೊಂದ್ಸಲ ಬೇಬಿ ಅಂದಿ ಅದು ಅಂದಿ ಅಂದ್ರ ನೋಡ್ ಮತ್ತ ನಿನ್ನ ಏನ ಈಗ ಸೋಮ್ ಹೋಯ್ ನಾಯಿಗತ್ಲೆ ಕುಂದ್ರಲಿ ಕರಿ ರಾಡಿಯನ್ನ ತಂದು
ಆಯ್ತು, ಹಾ ಹಾ. ಮೂಕನಾಗಿರಬೇಕು, ಜಗದೊಳ ಜಾತಿಯಾಗಿರಬೇಕು, ಜಗದೊಳ ಜಾಕ್ಯಾ.
ಕರಿ ಹಂದಿ ನಮಕ್ ಅಂದ್ರ ಸಾಕು, ಎದಕ್ ಒದರಾಡಕತ್ತಿ?
ಆಯ್ತು. ಹಾ
ಯಾವ
ಹಂದಿ ಆಗ್ಯಾನ ನೋಡ ಹಂದಿ.
ಯಾವ ಸ್ವಲ್ಪ ಹೊರಗೋಕಿ ಬೇ, ಸ್ವಲ್ಪ ರೊಕ್ಕ ಬೇಕಾಗೈತವ.
ಹೊರಗ್ ಹೋಗ್ಯಾಪ ರೊಕ್ಕ ಬೇಕಾಗೈತ್ಯಾ?
ಹಾವ, ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಎಟ್ಟು? ಹಾ
ಹತ್ತು
ಯಾಕೆ ಹೋತಮ್ಮ ಹತ್ತು ಸಾವಿರ?
ಹಾವ, ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಮುಂಜಾನೆ ನಾಲ್ಕು ಸಾವಿರ ಒಯ್ದಿ
ಏ ಇಲ್ಲವ, ಇಲ್ಲಿ ಸ್ವಲ್ಪ ಕೊಡ್ದಿತ್ತು ಕೊಟ್ಟಿನಿ. ಹತ್ತು ನಾ ಹತ್ತು ಸಾವಿರ ರೂಪಾಯಿ ಹೊಳ್ಳಿ ತಂದ್ಬಿಡ್ತೀನಿ, ಡಬಲ್ಲ ಇಪ್ಪತ್ತು ಸಾವಿರ ತಂದ್ಕೊಂಡ್ಬಿಡ್ತೀನಿ ಕೈಯಾಗ ಒಮ್ಮೆಲೆಗೆ.
ನೋಡುಂದವಪ್ಪ, ನಾನು ಬಲ್ಲಿ ಏಟದಾವ ನೋಡ್ತೀನಿ.
ಹಾವ
ಹತ್ತು ಸಾವಿರ ಇದ್ರೆ ಹತ್ತು ಸಾವಿರ ತಂದು ಕೊಡ್ತೀನಿ, ಕಮ್ಮಿ ಇದ್ರು ತಂದು ಕೊಡ್ತೀನಿ.
ಹಾಂ ಸರಿ ಅವ ತಂದೆ ಅವ.
ಈಗ ಮುಂಜಾನೆ ಉಳ್ಳಾಗಡ್ಡಿ ಮಾರಿದ್ದದಾವು ನೋಡಪ್ಪ, ಮತ್ತ ವಾಪಸ್ ತಗೊಂಡ್ ಬಾ.
ಹಾವ ಹಾಂ, ಏ ಇಲ್ಲ ತಗೋ. ಹಾಂ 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 ಬರ್ತೀನವ.
ಏನ ಹಾ
ಹಾಂ.
ಕಮಲು, ಏ ಕಮಲು,
ಇವನಿಗೆ ಮತ್ತೇನ್ ಕಮ್ಮಿ ಬಿತ್ತು ಯಾರಿಗ್ ಗೊತ್ತು?
ಅವನಿಗೆ ಇಪ್ಪತ್ತು ಸಾವಿರ ಕೊಟ್ಟಿ.
ಮತ್ತ ಅವನಿಗೆ ಕೊಡ್ಲಾರ್ದೆ ಮಂದಿ ಕೊಡ್ಲೇನು?
ಇಪ್ಪತ್ತು ಸಾವಿರ ನಲ್ವತ್ತು ಸಾವಿರ ಅವ್ನು ಬೇಡ್ದಂಗೆ ಯಾಕೆ ಕೊಡಕತ್ತೇಳ?
ಹ್ಞೂ ಒಯ್ಲಿ ಬಿಡು.
ಎದಕ್ಕ
ಎದಕ್ಕ ನೀ ಏನ್ ಕೇಳತಿ ಅದನ್ನ?
ನೀವು ವಿಚಾರ ಮಾಡ.
ಏನ್ ವಿಚಾರ ಮಾಡ್ಲಿ?
ಹಾ, ಎದಕ್ ಕೊಡಕತ್ತಿ ಅಂತ ವಿಚಾರ ಮಾಡಲ್ಲ ನೀ?
ನಾ ಮಾಡಂಗಿಲ್ಲ ನೋಡಿ ವಿಚಾರ, ನನಗ ಅವನ ಮ್ಯಾಲ ವಿಶ್ವಾಸ ಐತಿ.
ಹಾ, ವಿಶ್ವಾಸ ಐತಿ?
ಹಾ ನೀ ಏನ್ ಕೇಳೋದಿಲ್ಲ ನನಗ.
ವಿಚಾರ ಮಾಡ ನೋಡು, ಎದಕ್ ಒಯ್ಯಾಕತ್ತಾನೋ ರೊಕ್ಕ.
ನೀ ಅದೆಲ್ಲ ದೇವಿನಂಗ ಹೋಗಿ ವಿಚಾರ ಮಾಡ್ಬೇಕಿಲ್ಲ, ಮಗನ ಹಿಂದ್ ಬೆನ್ ಹತ್ಬೇಕಿಲ್ಲ.
ನನ್ನ ನಾ ಏನ್ ವಿಚಾರ ಮಾಡ್ಲಿ?
ಹಾ ಮತ್ ನನ್ ನಾ ಏನ್ ವಿಚಾರ ಮಾಡ್ಲಿ, ನನಗೆ ಹೇಳ್ತೀನಿ.
ಆಯ್ತೇಳಿ, ನಿನ್ನೂ ರೊಕ್ಕ ಹೋಗ್ತಾವ, ನಮ್ಮೇನ್ ರೊಕ್ಕ ಹೋಗಲ್ಲ.
ಹಾ ಹೋಲಿ ಹೇಳ, ಏನ್ ನೀ ಏನ್ ತಂದು ಗಳಿಸ್ ಕೊಟ್ಟೋರತ್ಲೆ ಮಾತಾಡಕತ್ತಿಯಲ್ಲ ನನಗ.
ಆಯ್ತೇಳ.
ಹಾ ಬಂದಾನಿಲ್ಲಿ ಹೇಳಾಕ.